ಡಾಕ್ಟರ್ ಬಿ ರಮೇಶ್ ರವರ ಅಧ್ಯಕ್ಷತೆಯಲ್ಲಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಗ್ರಾಮ ಸಭೆ ಮತ್ತು ಸೀಮಂತ ಕಾರ್ಯಕ್ರಮ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಗ್ರಾಮ ಸಭೆ ಮತ್ತು ಸೀಮಂತ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದರು. ಕಾರ್ಯಕ್ರಮದಲ್ಲಿ ಸುಮಾರು ತೊಂಬತ್ತು ಜನ ಮಹಿಳೆಯರಿಗೆ ಸೀರೆ ಮತ್ತು ಫಲಪುಷ್ಪಗಳನ್ನು ನೀಡಿ ತಲೆ ಮೇಲೆ ಅಕ್ಷತೆ ಕಾಳು ಹಾಕುವ ಮೂಲಕ ಶುಭ ಹಾರೈಸಿದ್ದರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಪಾಲ್ಗೊಂಡು ಸೀಮಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಗರ್ಭಿಣಿಯರಿಗೆ ಉಚಿತ ಹೆರಿಗೆ ಮಾಡುವುದಾಗಿ ಘೋಷಿಸಿದ್ದರು. ಕಾರ್ಯಕ್ರಮದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ doctor B Ramesh, C D P O supervisor Parvathamma, Gopalpura ಆರೋಗ್ಯ ನಿರೀಕ್ಷಕರಾದ ಸಚಿನ್ ಹಾಗೂ ಎಂಎಸ್ ರಾಮಯ್ಯ ವೈದ್ಯಾಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸದಸ್ಯರುಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿಯ ನೌಕರರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಮತ್ತು ಆಫೀಸಿನ ಆಫೀಸರ್ಸ್ಗಳು ಮತ್ತು ಸಿಬ್ಬಂದಿಗಳು ಎಲ್ಲರೂ ಕೈ ಜೋಡಿಸಿರೋದಕ್ಕೆ ಇಷ್ಟೊಂದು ಸುಂದರವಾಗಿ ಬಂದಿದೆ. ಅದರ ಜೊತೆಗೆ ಇಷ್ಟೊಂದು ದೊಡ್ಡ ಪಂಚಾಯತಿ ಕಟ್ಟಿರೋದಕ್ಕೆ ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ ಇದು ಕ್ರೆಡಿಟ್ ಸೇರಬೇಕು, ಅಧಿಕಾರಿಗಳಿಗೂ ಸೇರಬೇಕು ಮತ್ತು ಪಂಚಾಯತಿಯ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಈ ಕಾರ್ಯ, ಈ ಏನು ಯಶಸ್ಸದೆ ಅದು ಎಲ್ಲರಿಗೂ ಸ- ಸಲ್ಲಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತೊಂದು ಸೀಮಂತ ಕಾರ್ಯಕ್ರಮ ಮಾಡಿದ್ದೀವಿ. ಅದು ಅದ್ದೂರಿಯಾಗಿ ಕಾರ್ಯಕ್ರಮ ಬಂದಿದೆ. ನಮ್ಮಲ್ಲಿ ತೊಂಬತ್ತು ಜನ, ಎಷ್ಟು ಜನ ಸರ್ ಸೀಮಂತ ಕಾರ್ಯಕ್ರಮಕ್ಕೆ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಅದರ ಜೊತೆಗೆ ಇನ್ನೊಂದು ಸಣ್ಣದಾಗಿ ಹೇಳಬೇಕು ಅಂದ್ರೆ, ನಮ್ಮಲ್ಲಿ ಎಂ ಎಸ್ ರಾಮಯ್ಯ ಹಾಸ್ಪಿಟ್ಲಿಂದ ಬಂದವ್ರೆ. ಅವ್ರು ಹೇಳಿದ್ರು, ನಾವು ಫ್ರೀಯಾಗಿ ಉಚಿತವಾಗಿ ಡೆಲಿವರಿ ಮತ್ತು ಸಿಸೇರಿಯನ್ ಎರಡೂ ಫ್ರೀ. ಈಗ ನಮ್ಮವ್ರು ಹೇಳ್ದಂಗೆ, ಈಗ ನಮ್ಮ ಇವ್ರು ಹೇಳಿದ್ರು, ಎಂ ಎಸ್ ರಾಮಯ್ಯ ಹಾಸ್ಪಿಟ್ಲಿಗೆ ಹೋದ್ರು ಬರೋದೇ ಇಲ್ಲ ಅನ್ನೋದು. ಎಂ ಎಸ್ ರಾಮಯ್ಯ ಅಂದ್ರೆ ಕೆಲವು ಭಯ. ಅದು ಒಂದು ಬ್ರಾಂಡೆಡ್ ಕಂಪನಿ, ಬ್ರಾಂಡೆಡ್ ಹಾಸ್ಪಿಟ್ಲು.
ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿದ್ರಿಂದ ಬೇರೆ ಬೇರೆ ತರ ಕಾಯಿಲೆಗಳು ಯಾವುದು ಇಲ್ಲಿ ನಾರ್ಮಲ್ ತಾಲೂಕು ಹಾಸ್ಪಿಟಲ್, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಮಾಡಕ್ಕೆ ಆಗಲ್ಲ. ಅಂಥದನ್ನೆಲ್ಲ ನಮ್ಮ ಆಸ್ಪತ್ರೆಯಲ್ಲಿ ನಾವು ಇನ್ ಕೇಸ್ ಆಯುಷ್ಮಾನ್ ಭಾರತ್ ಅಂತ ಅಂತ ಹೇಳಿದ್ರೆ ಅವರು ಇದನ್ನು ಬರೆದು ಕಳಿಸ್ತಾರೆ, ಅದನ್ನು ಅದರಲ್ಲಿ ಇದು ಮಾಡ್ತೇವೆ. ಇಲ್ಲ ಅಂತ ಹೇಳಿದ್ರೆ ರಿಯಾಯಿತಿ ದರದಲ್ಲಿ ಖಾಲಿ ಫ್ರೀ ವಾರ್ಡ್ಸ್ ಅಂತಿದೆ, ಅಲ್ಲಿ ನಾವು ಅವ್ರಿಗೆ ಟ್ರೀಟ್ ಮಾಡ್ತೇವೆ. ಮೆಡಿಸಿನ್ಸ್ ಏನು ಕಾಸ್ಟ್ ಬರುತ್ತೆ ಅದನ್ನು ಅವರು ಬೇರ್ ಮಾಡಿದ್ರೆ ಆಯ್ತು. ಉಳಿದದನ್ನೆಲ್ಲ ಆಸ್ಪತ್ರೆಯವರಿಂದ ಮ್ಯಾನೇಜ್ಮೆಂಟ್ ಕಡೆಯಿಂದ ಫ್ರೀ ಆಗಿ ಮಾಡ್ತಾ ಇದ್ದೇವೆ. ಸೊ ಈ ಅವ ವ್ಯವ ಈ ಅವಲ ಈ ವ್ಯವಸ್ಥೆಗಳ ಇದನ್ನ ನೀವು ಉಪಯೋಗಿಸಬೇಕಾಗಿಬಿಟ್ಟು ನಾವು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ತುಂಬಾ ಜನರಿಗೆ ಇದನ್ನು ನೀವು make it the information should reach out to lot of people. So ಅದನ್ನು ನೀವು ನಿಮ್ಮ ಸೈಡಿಂದ ನೀವು ಒಂದು ಇದು ಮಾಡಿದ್ರೆ ಎಲ್ಲರೂ ಅದರ ಉಪಯೋಗವನ್ನು ಅವರು ಪಡಿಬೇಕಾಗಿ ಕೇಳ್ಕೊಳ್ತೀವಿ. ಇದು ಈ ಸಮಾರಂಭದಲ್ಲಿ ಇದನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟಿರುವ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಿಳಾ ಗ್ರಾಮ ಸಭೆಯನ್ನು ಇವತ್ತು ಕಾರ್ಯಕ್ರಮ ಮತ್ತು ಹಾಗೆ ಸೀಮಂತ ಕಾರ್ಯಕ್ರಮವನ್ನು ನಮ್ಮ ಪಂಚಾಯತಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ಮಹಿಳಾ ಗ್ರಾಮ ಸಭೆ ಮತ್ತು ಸೀಮಂತ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀತು. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲ್ನ ಡೆಲಿವರಿ ವಿಭಾಗದವರು, ಹಾಗೆ ನಮ್ಮ ಗೋಪಾಲ್ಪುರದ ಹಾಸ್ಪಿಟ್ಲ್ನ ಡಾಕ್ಟ್ರು ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಕೆಲವು ಅಧಿಕಾರಿಗಳು ಇವತ್ತು ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ಹೆಣ್ಮಕ್ಳಿಗೆ ಏನು ಕಾರ್ಯಕ್ರಮ ಆಗಬೇಕು, ಏನು ವ್ಯವಸ್ಥೆ ಆಗಬೇಕು, ಅದು ಅದ್ರ ಬಗ್ಗೆ ಮಾಹಿತಿ, ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಕೊಟ್ಟವ್ರೆ. ಹಾಗಾಗಿ ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಯಶಸ್ವಿಯಾಗಿ ಗ್ರಾಮ ಸಭೆ ಆಗಿದೆ.
Sir
panchayat ಇತ್ತು, ಅದೊಂದು ಎರಡು ವರ್ಷ ಮಾಡಿದ್ವಿ. ಈಗ ಎರಡು ವರ್ಷ ಹೊಸ ಪಂಚಾಯತಿನಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ.
sir
ಮಹಿಳೆಯರಿಗೆ ವಿತರಣೆ ಮಾಡೋದಕ್ಕಿಂತ ಹೆಚ್ಚಾಗಿ ಮಾನಸಿಕವಾಗಿ ಅವರಿಗೆ ಧೈರ್ಯ ತುಂಬ ಕೆಲಸ ನಾವು ಪಂಚಾಯತಿಯಿಂದ ಮಾಡಿದ್ದೀವಿ. ಅವರಿಗೆ ಹಣ್ಣು ಹಂಪಲು ಇರ್ಬೋದು, ಅರ್ಶಿನ ಕುಂಕುಮ ಇರ್ಬೋದು, ಬಳೆ ಇರ್ಬೋದು, ಎಲೆ ಅಡಿಕೆ ಮತ್ತು ಸೀರೆಯ ವ್ಯವಸ್ಥೆ ಮಾಡಿ ಅವರಿಗೆ ಒಂದು ಆತ್ಮಸ್ಥೈರ್ಯ ತುಂಬ ಅಂತ ಒಂದು ಕೆಲಸನ ನಮ್ಮ ಪಂಚಾಯತಿಯಿಂದ ಮಾಡಿದ್ವಿ. ಇದು ಸರ್ಕಾರದ ಕಾರ್ಯಕ್ರಮ. ಹಾಗೆ ಆ ಜನಪ್ರತಿನಿಧಿಗಳು ಮತ್ತು ಎಲ್ಲ ಇಲಾಖೆವಾರು ಜನಪ್ರತಿನಿಧಿಗಳು ಬಂದು ಅವರಿಗೆ ಒಂದು ಯಶಸ್ವಿಗೆ ಆರೈಕೆ ಮಾಡಿದ್ದಾರೆ.
sir
ಜನ ಇವತ್ತು ಸೀಮಂತ ಕಾರ್ಯಕ್ರಮಕ್ಕೆ ತೊಂಬತ್ತು ಜನ ಗರ್ಭಿಣಿಯರಿದ್ದರು, ಅವರಿಗೆ ಕಾರ್ಯಕ್ರಮವನ್ನು ಮಾಡಿದ್ವಿ.
okay sir, thank you.
Thank you.
ಈ ಸೀಮಂತ ಕಾರ್ಯಕ್ರಮ ಅದ್ದೂರಿ ಸೀಮಂತ ಕಾರ್ಯಕ್ರಮ ಅಂತ ನೀವೀಗ ಆಲ್ರೆಡಿ ನೋಡ್ತಾ ಇದ್ದೀರಾ. ಅದು ಹೇಗೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಶ್ರೀಮಂತಿಗೆ ಬಡತನ, ಶ್ರೀ ಬಡತನದಲ್ಲಿರೋಂಥವ್ರು ಶ್ರೀಮಂತಿಗೆ ಅನ್ನೋದು ಭೇದ ಭಾವ ಇಲ್ಲ. ಎಲ್ಲರೂ ಒಂದೇ ಇದರಲ್ಲಿ ಒಂದೇ ತರದಲ್ಲಿ ಅದ್ದೂರಿಯಾಗಿ ನಡೆಸಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಹೇಗೆ ಅಂದ್ರೆ, ನಾವು ಮನೆಗಳಲ್ಲಿ ಸೀಮಂತ ಮಾಡಿದ್ರೆ ಒಂದು ಮನೆಯಲ್ಲಿ ಒಬ್ಬ ಬಸರಿ ಹೆಂಗಸನ್ನ ಕೂರಿಸಿ ಸೀಮಂತ ಮಾಡ್ತೀವಿ. ಆದ್ರೆ ಇಲ್ಲಿ ಹದಿನಾರು ಹಳ್ಳಿ ಹೆಣ್ಮಕ್ಳನ್ನ ಒಂದ್ ಕಡೆ ಕೂರಿಸಿ ಹದಿನಾರು ತರದಲ್ಲ ನಲವತ್ತು ನಲವತ್ತೈದು ತರದ ಖಾದ್ಯಗಳನ್ನ ಎಲ್ಲ ತರಿಸಿ ಹಣ್ಣು ಹಂಪ್ಲು ಬಳೆ ಪ್ರತಿಯೊಂದನು ಶ್ರೀಮಂತಕ್ಕೆ ಬೇಕಾಗಿರ್ತಕ್ಕಂಥ ಒಂದ್ ಐಟಮ್ ಬಿಟ್ಟಿಲ್ಲ, ಪ್ರತಿಯೊಂದು ಐಟಮ್ ತಂದು ಇಂಥ ಅದ್ದೂರಿಯಾಗಿ ಶ್ರೀಮಂತಿ ಶ್ರೀಮಂತ ಕಾರ್ಯಕ್ರಮವನ್ನ ನೆರವೇರಿಸಲಾಗಿದೆ. ನಿಜವಾಗ್ಲೂ ನಾವು ಧನ್ಯರು ಹೆಣ್ಮಕ್ಳು ಏನಿದೀವಿ, ಈಗ ಏನ್ ಶ್ರೀಮಂತಿಗೆ ಶ್ರೀಮಂತ ಕಾರ್ಯಕ್ರಮನ ಮಾಡಿಸ್ಕೊತಿದ್ದಾರೆ, ಇವರೆಲ್ರೂ ತುಂಬಾ ಅದೃಷ್ಟವಂತರು. ಇದಿಷ್ಟು ಮಾತನ್ನ ಹೇಳಕ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಹಾಗೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಲು ನಮ್ಮೆಲ್ರಿಗೂ ಬೆನ್ನೆಲುಬಾಗಿ ನಿಂತು ನಮ್ಮ ಅಣ್ಣ ರಮೇಶ್ ಅಣ್ಣ ಅವರು ನಡೆಸ್ಕೊಟ್ಟಿರ್ತಕ್ಕಂಥದಕ್ಕೆ ನಮ್ಮ ಎಲ್ಲಾ ಹೆಣ್ಮಕ್ಳ ಪರವಾಗಿ, ನಮ್ಮ ಎಲ್ಲಾ ಶ್ರೀಮಂತ ಮಾಡಿಸ್ಕೊಂಡಂತ ಹೆಣ್ಮಕ್ಳು ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಹೆಣ್ಮಕ್ಳ ಪರವಾಗಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಮೇಡಮ್,
ಈ ಶ್ರೀಮಂತ ಕಾರ್ಯಕ್ರಮ ಅನ್ನೋದು ಹೆಣ್ಣು ಹೆಣ್ಣು ಹೆಣ್ತನನ ಅನುಭವಿಸ್ತಕ್ಕಂತ ಒಂದು ಸುಂದರವಾದ ಕ್ಷಣ. ಅದು ಅವ್ರ ಜೀವನದಲ್ಲಿ ಒಂದ್ಸತಿ ಬರ್ಬೋದು, ಇಲ್ಲ ಎರಡ್ ಸತಿ ಬರ್ಬೋದು. ಅಂತ ಕಾರ್ಯಕ್ರಮನ ಇಂಥ ಸಭೆಯಲ್ಲಿ, ಇಂಥ ಸ್ಟೇಜ್ ಅಲ್ಲಿ ಕುತ್ಕೊಂಡು, ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ಇವ್ರಿಗೆ ಸಿಕ್ಕಿದೆಯಲ್ಲ, ಇವ್ರ ಅದೃಷ್ಟವಂತರು.
ಇವ್ರು ಸಿಕ್ಕೈತಲ್ಲ,
ಯಾಕೆಂದ್ರೆ ಹೆಣ್ಮಕ್ಳು ಪ್ರತಿ ಹಳ್ಳಿಲಿದ್ದಾರೆ, ಪ್ರತಿ ಮನೇಲಿದ್ದಾರೆ, ಪ್ರತಿ ವರ್ಷದಲ್ಲೂ ಶ್ರೀ ಅಂದ್ರೆ ಗರ್ಭಿಣಿಯರು ಆಗ್ತಾನೆ ಇರ್ತಾರೆ. ಆದ್ರೆ ನಮ್ಮ ಹೆಣ್ಮಕ್ಳು ನಿಜವಾದ ಅದೃಷ್ಟವಂತರು ಇಂಥ ಸೌಭಾಗ್ಯನ ಪಡ್ಕೊಂಡಿರೋದಕ್ಕೆ.
ಜೊತೆಗೆ ಇಂಥ ಸೌಭಾಗ್ಯ
ಈ ಸೌಭಾಗ್ಯನ ಒದಗಿಸ್ಕೊಟ್ಟಂತ ನಮ್ಮ ರಮೇಶ್ ಅಣ್ಣನವ್ರಿಗೆ ನಿಜವಾಗ್ಲೂ ನಮ್ಮೆಲ್ಲ ಹೆಣ್ಮರ್ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಕೊಡಿ.
ನಮಸ್ಕಾರ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇದು ಮೂರನೇ ವರ್ಷದ ಕಾರ್ಯಕ್ರಮ. ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಮಾಡಿಲ್ಲ ಇದು. ಏನಿದು ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿ ಇದ್ದಿದ್ದ ಪ್ರೋಗ್ರಾಮ್ ಇದು. ಇವಾಗ ಒಂದು ಏಳೆಂಟು ಹಳ್ಳಿಗಳ ಸಮೇತ ಎಲ್ಲ ಒಟ್ಟಿಗೆ ಸು ಕೂಡ್ಕೊಂಡು ಸ್ತ್ರೀ ಶಕ್ತಿ ಸಂಘ ಆಗಿ ಬೇರೆ ಎಲ್ಲ ಸಂಘಗಳೆಲ್ಲ ಸೇರಿ ಒಕ್ಕೂಟದಿಂದ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದಕ್ಕೆ ಈ ಪಂಚಾಯತಿ ಅವರೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಈ ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ, ಎಲ್ಲ ಪಾಸಿಟಿವಿಟಿ ಇದೆ. ಸೊ ಅದಕ್ಕೆ ಇಲ್ಲಿ ಇರೋ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ ಎಲ್ಲ.
ಸಾಕ್ಬಿಡಿ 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 ಸಾಕ್.
ನೆಕ್ಸ್ಟ್ ಪ್ರಶ್ನೆ ಕೇಳಿ.
ಹೇಳಿ ಮೇಡಮ್, ಈಗ ಹುಸ್ಕೂರು ಗ್ರಾಮ
ಖುಷಿ ಇದೆ, ತುಂಬಾ ಚೆನ್ನಾಗಿದೆ, ಅದ್ದೂರಿಯಾಗಿ ನಡೀತಾ ಇದೆ. ಇದು ಹಿಂಗೆ ಸತತವಾಗಿ ನಡ್ಸ್ಕೊಂಡು ಬರ್ತಾ ಇರೋದಕ್ಕೆ ನಮ್ಗೆಲ್ಲ ಖುಷಿ ಇದೆ. ಮತ್ತೆ ಯಾವಾಗ್ಲೂ ಮನೆಯಲ್ಲಿ ಮಾಡಕ್ಕಾಗುತ್ತೋ, ಅವ್ರು ಹೇಳ್ದಂಗೆ ಮನೆಯಲ್ಲಿ ಮಾಡಕ್ಕಾಗುತ್ತೋ ಇಲ್ವೋ, ಕಷ್ಟ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ಗರ್ಭಿಣಿ ಆದಾಗ ನನಗೂ ಒಂದು ನಾಲ್ಕು ಜನದ ಮುಂದೆ ಲಸಿಕೆ ಹಾಕಿಸ್ಕೋಬೇಕು ಅನ್ನೋದು. ಇಲ್ಲಿ ನಮ್ಮ ಪಂಚಾಯತಿ ನಾವು ಹೆಮ್ಮೆ ಪಡ್ಬೇಕು. ನಾವೆಲ್ಲ ಹೆಣ್ಮಕ್ಳು ಮೂರು ವರ್ಷದಿಂದ ಎಲ್ಲ ಹೆಣ್ಮಕ್ಳು ಹೆಮ್ಮೆ ಪಡ್ತಾ ಇದ್ದೀವಿ. ಈ ಸಲನೂ ಸಹ ತುಂಬಾ ಖುಷಿ ಇದೆ. ಯಾಕೆಂದ್ರೆ ಯಾವ್ಯಾವ ಕಡೆಯಿಂದ ಬಂದಿರೋರು ಹೊಸ ಅನುಭವನ ಪಡ್ಕೊಂಡಿದ್ದಾರೆ. ಈ ಕಡೆ ಬಾಡಿಗೆ ಮನೆಗಳಿಗೆ ಬಂದಿರೋರು ಸಹ ಈ ಅನುಭವನ ಪಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ಅದಕ್ಕೆ ಸಂತೋಷ ಇದೆ sir. Thank you so much sir. ಮಾತಾಡೋದು.
ಅಂದ್ರೆ ಇದು ಮೂರನೇ ಸಲ ಮಾಡ್ತಾ ಇರೋದು ನಮ್ಮ ಭಾಗದಲ್ಲಿ. ಎಲ್ಲ ಮಹಿಳೆಯರಿಗೂ ಅಷ್ಟೇ, ನಮ್ಮ ಸ್ತ್ರೀಶಕ್ತಿ ಮಹಿಳೆಯರಿಗೂ ಅಷ್ಟೇ ತುಂಬಾ ಸಹಾಯ ಮಾಡಿದ್ದಾರೆ. ಯಾವಾಗ್ಲೂ ಪಂಚಾಯತಿ ವತಿಯಿಂದ ಏನು ಕಾರ್ಯಕ್ರಮಗಳು ನಮ್ಗೇನು ತಲುಪ್ತಾ ಇರ್ಲಿಲ್ಲ. ಹೆಣ್ಮಕ್ಳು.
ಮಹಿಳೆಯರಿಗೆ ಈ ಒಂದು ಕಾರ್ಯಕ್ರಮದಿಂದ ಎಲ್ಲ ಹೆಲ್ಪ್ ಆಗಿದೆ ತುಂಬಾ. ಆ, ಸಖತ್ತು ಆ, ಯಾವುದೇ ಮಹಿಳೆಯರಾಗ್ಲಿ, ಯಾವುದೇ ರೀತಿ ಕಾರ್ಯಕ್ರಮ ಈ ತರ ಯಾವುದು ಗರ್ಭಿಣಿ ಸ್ತ್ರೀಯರಿಗೆ ಯಾವುದು ಸೀಮಂತ ಕಾರ್ಯಕ್ರಮ ಮಾಡ್ತಾ ಇರಲಿಲ್ಲ. ಈ ನಡುವೆ ಮಾಡ್ತಾ ಇದ್ರು. ಯಾವುದು ಅಂಗನವಾಡಿಗಳಲ್ಲಿ ಒಂದು ಪ್ರೋಗ್ರಾಮ್ ಅಂತ ಮಾಡಿ ಸುಮ್ಮನೆ ಒಂದ್ ನಾಲ್ಕು ಮಹಿಳೆಯರನ್ನ ಕರೆಸ್ಬಿಟ್ಟು ಒಂದು ಅರ್ಶಿನ ಕೊಟ್ಬಿಟ್ಟು ಕಳಿಸ್ಬಿಡ್ತಾ ಇದ್ರು. ಆದ್ರೆ ನಮ್ಮ ಪಂಚಾಯತಿ ವತಿಯಿಂದ ನಮ್ಮ ರಮೇಶ್ ಸರ್ ಬಂದ್ಮೇಲೆ ಮೂರನೇ ಸಲ ಮಾಡ್ತಾ ಇರೋದು. ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮ ಕರ್ನಾಟಕದಾದ್ಯಂತ ಹೆಸರು ಮಾಡ್ತಾ ಇದೆ. ಹಾಗೆ ನಮ್ಮ ಎಲ್ಲ ಸ್ತ್ರೀಶಕ್ತಿ ಸಂಘಗಳು ಅಷ್ಟೇ, ನಮ್ಗೆ ಯಾವುದೋ ಒಂದು.
Admission open in our school. For classes, nursery to tenth. What are you waiting for? Hurry up!